ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome back to my channel. So ತುಂಬ ದಿವಸ ಆದಮೇಲೆ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ ನಾನು. ಸೊ ನಾನಿವತ್ತು ಭೀಮನ ಅಮಾವಾಸ್ಯೆ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಸೊ ಎಲ್ಲ ಮುಗೀತು. ತುಂಬಾ ಖುಷಿ ಆಯಿತು ಇವತ್ತು ನನಗೆ, ತುಂಬ ದಿವಸ ಆದಮೇಲೆ ವೀಡಿಯೋನ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಜೊತೆಗೆ ನಾನು ಸಜ್ಜಿಗೆ ಮಾಡೋದು ಹೇಗೆ ಮತ್ತು Tomato rice ಮಾಡೋದು ಹೇಗೆ, ಸಿಂಪಲಾಗಿ ಕ್ವಿಕ್ಕಾಗಿ ಆಗೋ ಥರ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಒಬ್ಬ ಗೃಹಿಣಿ ಅವ್ರ ಫ್ಯಾಮಿಲಿನ ತುಂಬಾ ಕಂಫರ್ಟಬಲ್ ಆಗಿ, ಎಸ್ಪೆಷಲಿ ಹೆಲ್ತಿಯಾಗಿ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ಇನ್ಫಾರ್ಮೇಷನ್ ಬೇಕು ಅದರ ಬಗ್ಗೆ ಡೀಟೇಲ್ಸ್ನ ನನ್ನ ಚಾನಲಲ್ಲಿ ನಾನು ಪ್ರೊವೈಡ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಬನ್ನಿ ವೀಡಿಯೋನ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡಿದೆ ಸೊ ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಆದಷ್ಟು ಅಮಾವಾಸ್ಯೆ ದಿವಸ ಬೆಳಗಿನ ಜಾವನೇ ಪೂಜೆ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ದೇವರ ಮನೆ ಬಿಫೋರ್ ಡೇನೇ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೆ, ಬಟ್ ಆಗಲಿಲ್ಲ. ಅದಕ್ಕೆ ಅವತ್ತಿನ ಡೇನೇ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಯಾವತ್ತೂ ಅಷ್ಟೇ ನೀವು ಕಳ್ಸಿದ ನೀರನ್ನ ತುಳಸಿ ಗಿಡಕ್ಕೆ ಅಥವಾ ಸೊ ಯಾವುದಾದ್ರೂ ಪೂಜೆ ಮಾಡೋ ಗಿಡಕ್ಕೆ ಹಾಕಿದ್ರೆ ತುಂಬಾ ಶ್ರೇಷ್ಠ. ಸೊ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ಸೊ ಅದಾದಮೇಲೆ ದೇವರಿಗೆ ನೈವೇದ್ಯ ಮಾಡೋಣ ಅಂತ ಹೇಳಿ ಸಿಂಪಲಾಗಿ ಸಜ್ಜಿಗೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಸಿಂಪಲಾಗಿ ಮಾಡೋಂಥ ಸಜ್ಜಿಗೆ, ಜಾಸ್ತಿ ಸೊ ತುಪ್ಪ ಅದೆಲ್ಲ ಯೂಸ್ ಮಾಡ್ತಾ ಇಲ್ಲ ನಾನು, ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಮಗುಗೆಲ್ಲ ಕೊಡಬೇಕಲ್ವ, ಸೊ ಜಾಸ್ತಿ ಟೇಸ್ಟ್ ಕೊಡೋಕ್ಕೋದ್ರೆ ಹೆಲ್ತಿಯಾಗಿರೋದಿಲ್ಲ ಅದು. ಅದಕ್ಕೋಸ್ಕರ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸೊ ಅದ್ರಲ್ಲಿ ಫಸ್ಟು ರವೆನ ಹುರ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ಹೆಲ್ತಿಯಾಗೂ ಇರುತ್ತೆ, ಜೊತೆಗೆ ಸೊ ಜಾಸ್ತಿ ಸ್ವೀಟ್ನೆಸ್ ಅಂತಲೂ ಅನಿಸೋದಿಲ್ಲ, ಮಕ್ಳಿಗೂ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ನೋಡಿ, ನೀಟಾಗಿ ನಾನು ಇದನ್ನು ತುಪ್ಪದಲ್ಲೇ ರೋಸ್ಟ್ ಮಾಡ್ಕೊಬೇಕು ನೀವು, ಆವಾಗಲೇ ಇದಕ್ಕೆ ರುಚಿ ಬರೋದು. ಸೊ ನಿಮಗೆ ತುಂಬ ಜಾಸ್ತಿ ಟೇಸ್ಟ್ ಬರಬೇಕಂದ್ರೆ ಜಾಸ್ತಿ ತುಪ್ಪ ಹಾಕ್ಕೊಂಡು ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿ ಕೊಟ್ಟರೆ ಖಂಡಿತವಾಗ್ಲೂ ಟೇಸ್ಟ್ ಬರುತ್ತೆ. ಸೊ ಇದಾದಮೇಲೆ ಚೆನ್ನಾಗಿ ಹುರಿದಾದ್ಮೇಲೆ ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ 1 ಕಪ್ಪು ರವೆ ತೊಗೊಂಡಿದ್ದೀನಿ. 1 ಕಪ್ ರವೆಗೆ ನಾನಿಲ್ಲಿ 3 ಕಪ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ಆವಾಗೆ ಸಜ್ಜಿಗೆ ಪ್ರಾಪರ್ ಕನ್ಸಿಸ್ಟೆನ್ಸಿ ಬರೋದು. ಸೊ ಸ್ವಲ್ಪ ಜಾಸ್ತಿ ಸ್ವಲ್ಪ ಕಡಿಮೆ ನೀರು ಹಾಕ್ಕೊಂಡ್ರೂ ಸಹ ಚೆನ್ನಾಗಿ ಬರೋದಿಲ್ಲ. ಸೊ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತೊಗೊಳ್ತಾ ಇದ್ದೀನಿ. ಸೊ 1 ಕಪ್ ರವೆಗೆ ನೆನ್ಪಿಟ್ಕೊಳ್ಳಿ, 1 ಕಪ್ ರವೆಗೆ ಅರ್ಧ ಕಪ್ ಸಕ್ಕರೆ, 3 ಕಪ್ಪು ನೀರು. ಸೊ ಇಷ್ಟು ಹಾಕ್ಕೊಂಡ್ರೆ ಟೇಸ್ಟಿ ಆದಂಥ ಸಜ್ಜಿಗೆ ರೆಡಿ ಆಯಿತು. ಸೊ ಫಸ್ಟ್ ದೇವರಿಗೆ ನೈವೇದ್ಯಕ್ಕೆ ಇಟ್ಬಿಡೋಣ ಅಂತ ಹೇಳಿ ಸೊ ನೈವೇದ್ಯಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಾದಮೇಲೆ ನಾನಿಲ್ಲಿ ನೈವೇದ್ಯಕ್ಕಂತಲೇ ಒಂದು ಬೇರೆ ಸೊ ಕಂಚಿಂದು ಬಟ್ಲಿಟ್ಬಿಟ್ಟಿದ್ದೀನಿ ದೇವ್ರಿಗೆ ಇಡೋದಕ್ಕೆ ಅಂತಲೇ. ಬೇರೆದೆಲ್ಲ ಯೂಸ್ ಮಾಡೋಕ್ಕೋದ್ರೆ ಸೊ ನಾವು ಅದರಲ್ಲಿ ಏನಾದರೂ ತಿಂದಿದ್ರೆ ಸೊ ಬೇಡ ಅಂತ ಹೇಳಿ, ಸೊ ಅರೆ ಮನ್ಸು ಯಾಕೆ ಅಂತ ಹೇಳಿ ಸೊ ಇದನ್ನೇ ಇಟ್ಬಿಟ್ಟಿದ್ದೀನಿ ನಾನು. ಸೊ ಕಂಚಿದ್ದು ಇಟ್ಟಿದ್ದೀನಿ. ಸೊ ದೇವರಿಗೆ ಫಸ್ಟ್ ನೈವೇದ್ಯ ಮಾಡಿ ಆಮೇಲೆ ದೀಪ ಹಚ್ಚಿ ಪೂಜೆನ ಮುಗಿಸ್ಕೊಂಡೆ. ಆಲ್ಮೋಸ್ಟು 5:30, 6 ಓ ಕ್ಲಾಕ್ಕೆಲ್ಲ ಪೂಜೆ ಮುಗ್ದಿತ್ತು. ಯಾಕಂದರೆ ಅರ್ಲಿ ಮಾರ್ನಿಂಗ್, ಒನ್ಸ್ ಅರ್ಲಿ ಮಾರ್ನಿಂಗ್ ಪೂಜೆ ಮಾಡಿ ನೋಡಿ, ಅಮಾವಾಸ್ಯೆ ಮತ್ತು ಪೌರ್ಣಮಿ ದಿವಸ ಎಷ್ಟೋ ಒಂದು ಪೀಸ್ಫುಲ್ ಥರ ಅನಿಸ್ತಾ ಇರುತ್ತೆ ನಮಗೆ. ಸೊ ಪೂಜೆ ಎಲ್ಲ ಮುಗ್ದಾಯಿತು. ಇಷ್ಟಾದಮೇಲೆ ಸೊ ಬೇಗ ಆಗುವಂಥ ಒಂದು ಸಿಂಪಲ್ಲಾಗಿ ಟೊಮೆಟೊ ರೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಇದು ಕ್ವಿಕ್ಕಾಗಿ ಆಗುತ್ತೆ, ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ದೇವಸ್ಥಾನಕ್ಕೆ ಹೋಗಬೇಕಿತ್ತು ನಾವು, ಶಿವನ ದೇವಸ್ಥಾನಕ್ಕೆ. ಅದಕ್ಕೋಸ್ಕರ ಭೀಮನ ಅಮಾವಾಸ್ಯೆ ದಿವಸ ಶಿವನ ದೇವಸ್ಥಾನಕ್ಕೆ ಹೋದರೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ನಾನು ಕ್ವಿಕ್ಕಾಗಿ ಆಗಲಿ ಅಂತ ಹೇಳ್ಬಿಟ್ಟು ಟೊಮೆಟೊ ರೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಈರುಳ್ಳಿ ಮತ್ತು ಸ್ವಲ್ಪ ಒಂದು 7ರಿಂದ 8 ಉಳುಗಾಗೋಷ್ಟು ಬೆಳ್ಳುಳ್ಳಿ. ಇದಕ್ಕೆ ಶುಂಠಿ ಹಾಕೋದು ಬೇಡ, ಬರೀ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ ಇದಕ್ಕೆ ಟೊಮೆಟೊ ರೈಸ್ಗೆ. ಸೊ ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ಆಮೇಲೆ ನೀವು ಜಜ್ಜಿಟ್ಕೊಂಡಿರೋಂಥ ಒಂದು ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಬಿಟ್ಟು, ಸೊ ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗೋವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ. ಸೊ ಬೆಳ್ಳುಳ್ಳಿ ಹಾಕಿದ್ಮೇಲೆ ಒಂದು ಘಮ ಬರುತ್ತೆ ಇದ್ರದ್ದು, ಅಷ್ಟು ಚೆನ್ನಾಗಿರುತ್ತೆ ಇದು. ಸೊ ನೆಕ್ಸ್ಟ್ ಇದಕ್ಕೆ ಟೊಮೆಟೊ ಹಾಕ್ಕೊಳ್ಳಿ. ಟೊಮೆಟೊ ಹಾಕ್ಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ. ಸೊ ಇಷ್ಟನ್ನು ಹಾಕ್ಬಿಟ್ಟು ಟೊಮೆಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳಿ. ಆಲ್ಮೋಸ್ಟ್ ಇದು ಒಂದು 10 ಮಿನಿಟ್ಸಲ್ಲೇ ರೆಡಿ ಆಗಿಬಿಡುತ್ತೆ. ಸೊ ವಿಷಿಲ್ನ ಕ್ಲೋಸ್ ಮಾಡಿಬಿಟ್ರೆ, ಕ್ಲೋಸ್ ಮಾಡ್ಬಿಟ್ಟು ನೀವು ಬೇರೆ ಕೆಲಸ ಮಾಡಿಕೊಂಡ್ರೆ ಆಲ್ಮೋಸ್ಟ್ 15 ಟು 16 ಮಿನಿಟ್ಸಲ್ಲಿ ಇದು ರೆಡಿ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಇದಕ್ಕೆ ನಾನು 1.5 ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಸಾಂಬಾರು ಪುಡಿನ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನ ಹಾಕ್ಬಿಟ್ಟು, ಸೊ ನಿಮ್ಗೆ ಎಷ್ಟು ರೈಸ್ ಬೇಕು, ಇಲ್ಲಿ ನಾನು 4 ಜನಕ್ಕೆ ಆಗೋಷ್ಟು ಮಾಡ್ತಾ ಇರೋದು. ಸೊ 1 ಕಪ್ ಆಗೋಷ್ಟು ಅಕ್ಕಿಗೆ 2 ಕಪ್ ಆಗೋಷ್ಟು ನೀರನ್ನ ಹಾಕ್ಬಿಟ್ಟು ಟೇಸ್ಟ್ನ ನೋಡಿ ಲಿಡ್ನ ಕ್ಲೋಸ್ ಮಾಡಿ ಮುಚ್ಚಿಡಬೇಕು. ಆ್ಯಂಡ್ then ಇನ್ನೊಂದು ಹೇಳೋದು ಮರ್ತೆ. ಸೊ ಇದಕ್ಕೆ ನೀವು ಲಾಸ್ಟಲ್ಲಿ 1 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಬೇಕು. ಸೊ ಇದನ್ನು ಆ್ಯಡ್ ಮಾಡೋದ್ರಿಂದ ಇದ್ರ ರುಚಿ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ 1 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಬಿಟ್ಟು, ಸೊ ಒಂದು ಸತಿ ನೀವು ಇದನ್ನು ಮಿಕ್ಸ್ ಮಾಡಿ, ಸೊ ಲಿಡ್ನ ಕ್ಲೋಸ್ ಮಾಡಿದ್ರೆ ಸೊ ಟೊಮೆಟೊ ರೈಸ್ ರೆಡಿನೇ ಆಗಿಬಿಡುತ್ತೆ. ಸೊ ಇದು ರೆಡಿ ಆಗೋಷ್ಟ್ರೊಳಗಡೆ ಸೊ ನಮ್ಮ ಮನೆಯವ್ರಿಗೆ ಪಾದದ ಪೂಜೆ ಮಾಡಿಬಿಡೋಣ ಅಂತ ಹೇಳಿ, ಸೊ ಅದಕ್ಕೂ ರೆಡಿ ಮಾಡಿಕೊಂಡು ಪಾದದ ಪೂಜೆನೂ ಮಾಡಿಕೊಂಡೆ ಸಿಂಪಲ್ಲಾಗಿ. ಯಾಕಂದರೆ ಕೆಲವರು ವ್ರತ ಮಾಡ್ತಾರೆ, ಇದಕ್ಕೆ ಹುತ್ತದ ಮಣ್ಣು ಅದೆಲ್ಲ ತೊಗೊಬಂದು. ನಮ್ಮ ಮನೆಗಳಲ್ಲಿ ಪದ್ಧತಿ ಇಲ್ಲ ಅಂದರೆ ಅದನ್ನು ದಯವಿಟ್ಟು ಮಾಡೋದು ಬೇಡ. ಸೊ ಜಸ್ಟ್ ಪಾದದ ಪೂಜೆ ಮಾಡಿ ಸಾಕು. ಇಷ್ಟಾದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ, ಇದು ನಮ್ಮ ಊರಿಂದ ಒಂದು 5 ಟು 6 ಕಿಲೋಮೀಟರ್ಸ್ ಆಗುತ್ತೆ. ದೊಡ್ಡ ಶಿವಾರದಲ್ಲಿರೋದು. ತುಂಬ ಹಳೇ ಪುರಾತನ ದೇವಸ್ಥಾನ ಅಂತ ಇದು, ಶಿವನ ದೇವಸ್ಥಾನ. ಇಲ್ಲಿ ಐದು ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಂತೂ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಇದು ಸಹ ಹಳೆ ಕಾಲದ್ದು ಲಿಂಗ ಪ್ರತಿಷ್ಠಾಪನೆ ಮಾಡಿರೋದಂತೆ. ಸೊ ಇದಕ್ಕೂ ಏನೋ ಒಂದು ಸ್ಟೋರಿ ಇರುತ್ತೆ, ಬಟ್ ನನಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಇಷ್ಟು ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಬಂದು ಸಜ್ಜಿಗೆ ಮತ್ತು ಟೊಮೆಟೊ ರೈಸ್ನ ತಿಂದು ಮುಗಿಸಿ, ಸೊ ಇವತ್ತಿಗೆ ಡೇನ ಎಂಡ್ ಮಾಡಿದೆ. ಸೊ ಟೊಮೆಟೊ ರೈಸು ಮತ್ತು ಸಜ್ಜಿಗೆ ಈ ಥರ ಒನ್ಸ್ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you.